ಸ್ಟೋರಿ ಹೇಳಿ ಓಡಿ ಹೋಗಿದ್ದ. ನೆಲ್ಲ ಮಮ್ಮ ನೆಲ್ಲ ಅಟ್ಟ.
ತಂಗತ್ತೇನ್ರಿ?
ಹಾ, ಮತ್ತೆ ನೀ ಪ್ರತಿ ಸ್ಟೇಜ್ ಕಿರಾಮ ಅಂತ ಹೇಳವ ನಾವ. ನೇಲ್ ಅಟ್ಟ ಹೊಸಾದ. ಹಾ, ನಮ್ಮ ಮಧ್ಯಾಹ್ನ ಜೋಡಿ ನಮ್ಮ ಆಯಿ ಓಡಿ ಹೋಗಿಲ್ಲ ಕಬ್ಬಿನ್ಯಾಗ. ಬಾ ಹತ್ತೊಂದ್ ದಂಡಿಗೆ ನೆಲ್ಲ. ಆಕ್ಚುಲಿ ಹೇಳ್ಬೇಕಂದ್ರ ಇವತ್ತ ಐದೈದು ಮಂದಿ ಸಿಂಗರ್ ಅದಾರ ಇಲ್ಲಿ. ಮಾಳವಣ್ಣ, ಬಾಳವಣ್ಣ, ಬಸವಣ್ಣ, ಅಕ್ಕಗಳ. ಹಾ, ಒಬ್ಬೊಬ್ರು ಎರಡೆರಡ ಹಾಡ ಹಾಡ್ರೆ ಬೆಳಗ್ಗೆ ಆರ್ ಆಕೈತಿ, ನಾಷ್ಟ ಮಾಡ್ಕೊಂಡು ಮನಿ ಹೋಗ್ಕೊಣ. ಲಪಂಗ ರಾಜ ಇವತ್ತು ಕಾರ್ಯಕ್ರಮ ನೋಡಕ್ ಬಂದಾನ, ಮತ್ ನೀವ್ ಎಲ್ಲಾರು ನಗ್ಸಾಕ್ ಬಂದಾನ ತಿಳ್ಕೊಬೇಡ್ರಿ. ನಾನು ಕೂತು ಕಾರ್ಯಕ್ರಮ ನೋಡಕ್ ಬಂದಾನ. ಹಾ, ಬೆಳಿಗ್ಗೆ ಅದು ಕಾಣ್ತಿರ್ತಾನ ನಾವು ಯೂಟ್ಯೂಬ್ದಾಗ. ಈಗೇನು ಹಾಡ್ಲ, ಓ ಆ, ಓನಲ್ಲ ನೀನಲ್ಲ ಕೊಡೋವಾರ ಮಾಮ ಕರಿಬೆಲ್ಲ. ಹಾ ನೋಡು ಲಿರಿಕ್ಸ್ಗಳು ಹೆಂಗದ ನೋಡು. ಬರ್ತಾಳಗಪ್ಪ, ಯಾ ಗಂಡಸರ ಆಗ್ಬಾರ್ದಲ್ಲ. ನೆಲ್ ನೆಲ್ ಅಟ್ಟ ನೆಲ್ಲ. ಸೊ ಹೆಂಗಿರ್ತೈತಪ್ಪ ಅಂದ್ರ, ದಯವಿಟ್ಟು ಕೈ ಮುಗಿದತ್ತ ಮೊಮ್ಮಗವ್ರ, ಕಾರ್ಯಕ್ರಮ ಚೆನ್ನಾಗಿ ನಡೆಸ್ಕೊಡ್ರಿ. ತಾಸಾತ್ ನೋಡತ್ತು, ಒಂದ್ಸಲ ಕಲ್ಲು ಬತ್ತು ಅವ್ರ ಸೀಟಿಗೆ ಬರುದು ನಿಮ್ಮನ್ನ ಬಿಡುದು ನಮಗೂ ನೋಡಕ್ ಆಗವತ್ತದ. ಯಾಕಂದ್ರೆ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಡ್ರಿ. ಯಾಕಂದ್ರ ನಮ್ಮ ಮನಿ ಮರ್ಯಾದೆ ಹೆಂಗ ಹಂಗ ನಮ್ಮ ಊರು ಮರ್ಯಾದೆ ನಮ್ಮ ಕೈಯಾಗಿರ್ತೈತಿ. ಇವತ್ತು ನಾವ ದುಂಡನೆಟ್ಟೆ ಕಾರ್ಯಕ್ರಮ ಮಾಡಿ ಹೋದಂದ್ರ ಮುಂದಿನ ವರ್ಷ ಮತ್ತೆ ಬರಾಕ್ ಹೀಗೆ ಸಾಯ್ಬೇಕು ನಾವ. ಹಂಗ ಕಾರ್ಯಕ್ರಮ ಮಾಡಿರ್ತೇವೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊತು. ಸೊ ಯಾವ ಲೆವೆಲ್ಕ್ ಜಾನಪದ ಕ್ರೇಜ್ಗಳ ಇವತ್ತು ನಡ್ದವಪ್ಪ ಅಂದ್ರೆ ನಿಮ್ಗೆ ಎಲ್ಲಾರು ಗೊತ್ತೈತಿ. ಸಿನಿಮಾ ಹಾಡುಗಳು ನಾವು ಕೇಳೋದು ಬಿಟ್ಟು ಬಿಟ್ರು. ಈಗ ಕುಣಿತಾಳು, ಜಿಗಿತಾಳು, ಹಾರ್ಯಾಡ್ತಾಳು, ತೂರ್ಯಾಡ್ತಾಳು ಬಾಳವನ. ಚಂದ ಚಂದ ಲಿರಿಕ್ಸ್ಗಳು ಚಂದ. ಮತ್ತ ಏನ ಹುಡುಗಿ ನಿನ್ನ ನನ್ನ ನಡುವ, ಹಾ ನಡೆದ್ರು ಏನ್ ಮಾಡವಿದ್ದಿ ಮಾಮ? ಎಟ್ಟರ್ ನಡ್ಸಾವದಿ ಹೇಳ. ಸಮುದ್ರ ಇದ್ದಂಗ ಎಟ್ ಈಶಾಡಾವಿದಿ? ಹಾ, ಸಮುದ್ರ ಯಪ್ಪದ ಅಡ್ಡ ದಂಡಿಗೆ ಅಟ್ಟ ಕೈಕಾಲು ಬಿಡಿದ್ನಿ ಅಂತ ಅವಂಗೂ ಹತ್ತಿಲ್ಲ ಮಾಮ. ನಿಲ್ರಿ ಅಟ್ಟ. ಒಂದೊಂದು ಲಿರಿಕ್ಸ್ಗಳು ಕೇಳಿ ಮಜಾ ಬರ್ತಾವ ನಮಗ. ಏನು ಹುಡುಗಿ ನಿನ್ನ ನನ್ನ ನಡುವ ಏನ್ ನಡೆದಿಲ್ಲ. ಹಾ, ನಡ್ದೈತಿ ಅಪ್ಪ. ಮದಿ ಆಗೈತಿ ಅಂದ್ರ ಮದಿ ಆದಾರ ಕೇಳಿ ನಿಂತು ಹೋಗೋರತ್ತಾರ ನಡ್ಸಕ್ಕೆ ಮುಂದ ವಯಸ್ಸಾರ ಅಲ್ಲಿ ಚೈಟಿ ಹಾಕಿಲ್ಲ ಒಳಗ. ಹಾ, ಸೊ ಈ ರೇಂಜಿಗೆ ಒಂದೊಂದು ಜಾನಪದ ಕ್ರೇಜ್ಗಳು ನಮಗೆ ಈ ನಮೂನಿ ನಡ್ದಾವ ಮಾಮ ಅವ್ರ. ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲಾ ಕಲಾವಿದ್ರ ಮ್ಯಾಗ ಇರ್ಲಿ. ಜಾನಪದ ಆತು, ಹಾಡಾತು, ಡ್ಯಾನ್ಸ್ ಆತು, ಯೂಟ್ಯೂಬ ರೀಲ್ಸ, ನಿಮಗೆ ಇಂತಿಂತ ಕಲಾವಿದ್ರು ಸಿಗ್ತಾರ ಮಾಮ ಅವ್ರ. ಮೊನ್ನೆ ನಮ್ಮ ದೋಸ್ತ ಸ್ಟೇಟಸ್ ಹಾಕಿದ್ದ ಸಾಂಗ್ ಯಾವ್ದು ಕುಣ್ಸಿದ್ದಂದ್ರ ಬಾಳ ನಂದಿದ್ ಆಗಿದ್ದ ನನ್ನ ಜೋಡಿ. ಎರಡು ವರ್ಷ ಆಗೇನ್ ಈಗ ಬೆಳೆದನ.
ಅಣ್ಣ. ಹಾ, ಅದೇ ಸ್ಟೇಟಸ್ ಹಾಕ್ಯಾನ, ಇದ್ದೂರ್ ನೋಟ್ ಹಿಂಗ್ ತೋರ್ಸತಾನ. ಮೂವತ್ತು ರೂಪಾಯಿ ಚಸ್ಮಾ, ಹಾ ಎರಡೂರ್ ನೂರು ರೂಪಾಯಿ ಪ್ಯಾಂಟ್. ಎಲ್ಲಿದ್ ಕೇಳಿ ಬೆಂಗಳೂರಾಗ ಕ್ಯಾಟ್ರಿಂಗ್ ಕೆಲಸ ಮಾಡತ್ತ ಮನ್ಯಾಗ ಹೊರಗೆ ಹಾಕ್ಯಾರತ್ತ. ಸಾಂಗ್ ಕುಣ್ಚಾನ ಯಾವ್ದ ಬೆಳದನ ಹೊರಗೆ ಹಾಕಿ ಆಡ್ದು ಸಾತಿ ನಿತ್ ಹೋಗೋರ್ದ ಏನ? ಚೀಸ್ ಚೀಸ್ಗಳ ಕಾಣ್ತಾರ ನಮ್ಗೆ ಇನ್ಸ್ಟಾಗ್ರಾಮ್ದಾಗ. ಅಂತಂದ್ರ ಹುಡುಗಿಯರ ತಲಿ ಮಮ್ಮ ನೆಲ್ಲೇ ನೆಲ್ಲೇ ನಿನಗೆ ಒಳ್ಳೆ ಬರಗೆಟ್ಟನ ಗಪ್ಪ ನಾ ಗೋಕಾಕದವ ನೆಲ್ ಮಾಯಕೈತಿ ನನ್ನ ಕೈಯಾಗ ನೆಲ್ ಅಟ್ಟ ತಂಡಿಗೆ ನನಗ್ ಒಟ್ಟ ಮಾತಾಡ್ಬೇಡ, ನಾ ಮಾತಾಡ ಊರಿಗೆಲ್ಲ ಕೇಳ್ತದ ಗಪ್ಪ ಕೊಡ್ರಟ. ಸೊ ಹೆಂಗಿರ್ತದ ಮಮ್ಮಗೌಡ್ರ, ಇನ್ಸ್ಟಾಗ್ರಾಮ್ದಾಗ ವಿಚಿತ್ರ ವಿಚಿತ್ರ ಕಲಾವಿದ್ರು ಸಿಗ್ತಾರ ನಮಗ. ಇಲ್ಲಿ ಕೂತಾರ ಕಡೆ ಎಲ್ಲಾರ ಕಡೆ ಮೊಬೈಲ್ಗಳು ಅದಾವ ಅದಾವಲ್ಲ ಅದಾವ. ದೇವ್ರ ಆಯ್ನಿ ಮಾಡಿ ಹೇಳ್ರಿ, ಫೇಕ್ ಐಡಿ ಯಾರ ಕಡೆ ಅದಾವ? ಒಬ್ಬರ ಕಡೆ ಅದಾವಲ್ಲ ಮಮ್ಮ, ಬೆಂಕಿ ಮಮ್ಮ ನೀವು ಫೇಕ್ ಐಡಿಗಳು ಅದಾವಲ್ಲ. ಏ ಅಪರೂಪಕ್ಕೆ ಒಂದೊಂದವ್ರ ಇಟ್ಕೋರಿ, ಬರಿಗೆಟ್ಟು ದೋಸ್ತರುಗಳು ಚಾಟಿಂಗ್ ಮಾಡಾಕ. ಆ ಫೇಕ್ ಐಡಿ ಚಾಟಿಂಗ್ ಬಗ್ಗೆ ಯಾಕೆ ನಾ ಹಗಲೆಲ್ಲ ಹೇಳ್ತಂದ್ರ ನನ್ನ ಒಂದ್ ಎರಡು ಮೂರು ಅದಾವ, ಅವ್ರಿಗೆ ಹಗಲೆಲ್ಲ ಭೇಟಿ ಹಾಕಿರ್ತೀನಿ ನಾ. ನಮಸ್ಕಾರ ಅಂತಾರೆ, ಏನ್ ಏನ್ ಅಪರೂಪಕ್ಕೆ ಮಾತಾಡ್ತಾರ, ಒಳಗೆ ಎಟ್ಟು ಬರಿಗೆಟ್ಟಾರ ನಮ್ಗೆ ಗೊತ್ತೈತಿ. ಹಾ ಗೆಟ್ ಕೆಟ್ಟ ಕೆಟ್ಟ ಮಮ್ಮ ನೀನು. ಹಾ ಸೊ ಹೆಂಗಿರ್ತದಪ್ಪ ಅಂದ್ರ ಇನ್ಸ್ಟಾಗ್ರಾಮ, ಫೇಸ್ಬುಕ್, ವಾಟ್ಸಪ್ ಯಾವ ಲೆವೆಲ್ ಈಗ ಹೋಗಿ ಬಿಟ್ಟೈತಪ್ಪ ಅಂದ್ರ, ಮೊದಲು ಒಂದು ಕಾಲ ಇತ್ತು ಮಾಮ ಕೊಡ್ರೆ ಬ್ಯಾರೆ ಇತ್ತು, ಈಗ ಒಂದು ಕಾಲ ಬ್ಯಾರೆ ಬರತೈತಿ. ವಿಶೇಷವಾಗಿ ಹುಡುಗರು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಾ. ಹೊಸ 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 ಏನ್ ಕೇನಾರ ಬರತ್ತಾವ. ಪ್ಯಾಂಟ್ಗಳು ನೋಡ್ರಿ ನಾವು ಕರಿ ಮೊಣಕಾಲ್ ಹೊರಗೆ ಬಂದಿರ್ತೈತಿ ಹಿಂಗ. ಹಾ ಎರಡು ಮೊಣಕಾಲ್ ಕರ್ರಗ್ ಲಡ್ಡು ಹೊರಗೆ ಬಂದಾಗ ಒಂದು ಪ್ಯಾಷನ್, ಅದೊಂಥರ ಮಜಾ. ಆಮೇಲೆ ಮತ್ತೊಂದ್ ಏನ್ ಕೇನಾರ ಬಂದಾವ ಗಾಡಿಗಳು ಎಂತಾವ್ ಬಂದಾವಪ್ಪ ಅಂದ್ರ ಗೋಕಾಕ್ ಲಕ್ಷ್ಮೀ ಟ್ಯಾಕ್ಸಿ ಬಂದಿರ್ತಾವ ನಮ್ಮ ಹುಡುಗರ ನೋಡ್ಬೇಕು. ಡ್ಯೂಕ ಯಾವ್ಯಾವ ಮೊಮ್ಮಗವ್ರ, ಆ ಎನ್ ಎಸ್ ಪಲ್ಸರ್ ಕುತ್ರ ಹಿಂಗ ಚೀಸ್ ಐತ್ಲ, ಒಳಗಿನ ಮೂವತ್ತು ರೂಪಾಯಿ ಚೇಟ್ ಹೊರಗ್ ಬಂದಿರ್ತೈತಿ ಹಿಂಗ. ಹಾ ಈ ಲೆವೆಲ್ ವಿಶೇಷವಾಗಿ ಏನ್ ಕೇನಾರ ಏನ್ ಕೇನ ಬರತ್ತ, ಬರೀ ರೋಡ್ ಮ್ಯಾಗ ಬಂದ್ ಇಳ್ಯಾತಿ ನಾನು ಯಾವ ನನಗೆ ಎಣ್ಣೆ ಮೇಲೆ ಎಣ್ಣೆ ಅಂತಾನ. ಆ ಮುಂದ್ ಅನ್ಲಿಲ್ಲ ನಾವು, ಈಗ ಸತ್ತ ಹೋಗ್ತೀನಿ ಆತ. ಅವೆಲ್ಲ ಡೈಲಾಗ್ಗಳ ಇನ್ಸ್ಟಾಗ್ರಾಮ್ದಾಗ ಫೇಸ್ಬುಕ್ದಾಗ ಚಂದ ಅನಸ್ತಾವ. ಇಂಥವೆಲ್ಲ ಸ್ಟೇಜ್ ಮ್ಯಾಗ ಹೇಳಕ್ ಹೇಳಿ ನನ್ನ ಕಾಲಮರಿ ಬಡಿಸೋ ವಿಚಾರಗಳಿವ. ಸೊ ಎಣ್ಣೆ ಮೇಲೆ ಎಣ್ಣೆ ನಾಕ ನಾಕ ಎಂಟ ಮುಂದಿನ ಏನ್ ಹೇಳಿಲ್ಲ ನಾ. ಹೇಳೋದು ಬೇಡ ಮೊಮ್ಮಗೋರ್ಯ. ಅವೆಲ್ಲ ರೀಲ್ಸ್ಗಳ್ದಾಗ ಚಂದ ಕಾಣ್ತಾವ. ಯಾವ ವಿಶೇಷ ಚಲೋ ಅಂತ ಡೈಲಾಗ್ಗಳು ಹೇಳಂದ್ರೆ ಹೇಳ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸದಿಂದ ಸಾಕಷ್ಟು ಡೈಲಾಗ್ಗಳನ್ನು ವೈರಲ್ ಅದು. ಆ ಮತ್ತ ಸನೇತ್ರಾಗ ಬರತೈತಿ ಈಗ R C B. ಹಾ ಅವಾಗ ಒಂದ್ ತಿಂಡಿಗಳು ನಮ್ಮ ಹೆಂಗಂದ್ರ ಮುಂಜಾನೆ ಸಂಜೆ ಮಟ್ಟ ಕೂಡಿ ಇರ್ತಾರ. ಎಂಟಾಗಿ ಟಾಸ್ ಹಾರಿಸ್ಬೇಕು ಚಾಲು ತಿಂಡಿ. ಚೆನ್ನೈನಿಂದ ಆರ್ ಸಿ ಬಿನಂದ ಹಾ ಏನ್ ಹಾರಾಡ್ತಾರ ಇನ್ನಿ. ಅದೊಂದು ಟೂರ್ನಮೆಂಟ್ ಮಾಮ, ಪ್ರೀತಿಯಿಂದ ನೋಡಿ ಅಲ್ಲೇ ಬಿಡುದು, ದೋಸ್ತಿ ಗಿಸ್ತಿ ಕೆಡ್ಸ್ಕೊರಕ್ ಹೋಗ್ಬೇಡ್ರ, ಆರ್ ಸಿ ಬಿ ಒಟ್ಟ ಬಿಟ್ಟು ಕೊಡಾಕ ಹೋಗ್ಬೇಡ ಅಂತ ಹೇಳಕ್ ಇಷ್ಟಪಡ್ತಾನು.
ಸೊ ಡಬಲ್ ಮೀನಿಂಗ್ ಡೈಲಾಗ್ ಎಲ್ಲ ಇನ್ಸ್ಟಾಗ್ರಾಮ್ದಾಗ ಫೇಸ್ಬುಕ್ದಾಗ ಭಾಳಷ್ಟು ಹೇಳಿ ನಾವು ನಿಮ್ಮ ಪ್ರೀತಿ ವಿಶ್ವಾಸದಿಂದ ಭಾಳಷ್ಟು ವೈರಲ್ ಆಗ್ಯಾವ. ಡಿ ಜೆಗಳು ಮಾಡ್ರು, ಗ್ಯಾದ್ರಿಂಗ್ದಾಗ ಸಣ್ಣ ಸಣ್ಣ ಹುಡುಗರು ಹೇಳ್ತಾರ. ಮೈ ನೀವು ಫೋನ್ ಹೆಚ್ಚಿನ ಬಾವ ಸುಳ್ಳು ಮಗನ ಸಣ್ಣ ಸಣ್ಣ ಹುಡುಗರು ಕೇಳತ್ತಾರ ರಾಜಾನಾಥ ನಾವು ಫೋನ್ ಹೆಚ್ಚಿ ನಾ ಏನು ಮಾಡಿ ಹೋಗಾಕ ಇನ್ನ ಹೆಂಗ್ ಲೆಕ್ಕ ಇರ್ತಾವ. ಸೊ ಏನು ಮಾಡಕ್ ಬರ್ದಲ್ಲ, ಮಾರ್ಕೆಟ್ ಹೆಂಗ್ ಇರ್ತೈತಿ ಹಂಗ ಹೋಗ್ಬೇಕಾಕತ್. ನಾವು ಕಲಾವಿದ್ರ ಏನು ಮಾಡಕ್ ಬರ್ದಲ್ಲ ಮೊಮ್ಮಗೋರ್ಯ. ಮೊನ್ನೆ ಇದಕ್ಕೊಂದ್ ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನಾನು. ಮೊನ್ನೆ ಮೊನ್ನೆ ಯೂಟ್ಯೂಬ್ದಾಗ ಒಂದು ವಿಡಿಯೋ ಮಾಡಿ ನಾನು. ವಿಶೇಷ ಇಲ್ಲಿ ಯಾರು ನೋಡಿಲ್ಲ ಅದನ್ನ. ಗೋಕಾಕದವ್ರು ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ರಾಜು ಇಂಥದ್ದೊಂದು ಮಾಡಂದಾಗ ನಮ್ಮ ಭವಿಷ್ಯ ಅಂತೇಳಿ ನಾಗೋಣ ನೋಡಿರ್ಬೇಕು ನೀವು. ನಮ್ಮ ಭವಿಷ್ಯ ಅಂತೇಳಿ ಗಾಂಜಾ ಮತ್ತು ಡ್ರಗ್ಸ್ ಬಗ್ಗೆ ಮಾಡಿನಿ. ಒಟ್ಟ ಅಲ್ಲೇ ದೀಡ್ ಲಕ್ಷ ನಿಂತೈತೆ ಅದ. ಇದರ ಅರ್ಥ ಏನ? ಹಾ, I don't ಎಲ್ಲ ಅರ್ಧ ಕಿಲೋ ಬೆಲ್ಲ ಸಿಕ್ಕಾಪಟ್ಟಿ ಹೊಡಿತಪ್ಪ. ಹಾ, ಬೆಲ್ಲ ಗಲ್ಲ ಬ್ಯಾಡ ಬಿಡು ಮುಂದಿಂದ ಅವೆಲ್ಲ ಸಿಕ್ಕಾಪಟ್ಟಿ. ಅಂದ್ರೆ ಮಾರ್ಕೆಟ್ ಹೆಂಗ್ ಇರ್ತೈತೆ ಹಂಗ ಕಲಾವಿದ್ರು ಹೋಗ್ಬೇಕಾಕತಿ. ಏನು ಮಾಡಕ್ ಬರ್ತಲ್ಲ. ಮೊಬೈಲ್ದಿಂದ ಬಹಳಷ್ಟು ಮೀಡಿಯಾ ಫಾಸ್ಟ್ ಆಗಿ ಬರ್ತೈತಿ. ಇದಕ್ಕೊಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನಾನು. ಡಿ ಡಿ ಒನ್ ಆಮೇಲೆ ಉದಯ ಟಿವಿ ಎಲ್ಲ ಹಾಳಾಗಿ ಈಗ ಏನ್ ಚಾನಲ್ ಬಂದಾವ ಬೇರೆ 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 ಚಲೋ ಚಲೋ ಚಾನಲ್ಗಳು ನೋಡಿದ್ ಬಿಟ್ಟು ಬಿಟ್ಟಾರ ಮಂದಿ. ಈ ಲೆವೆಲ್ಗೆ ಬಂದೈತಪ್ಪ ಅಂದ್ರೆ ಮೊದಲಿನ ಕಾಲದಾಗ ಯಾವ ಸತ್ರ ಟಪಾಲ ಬೀರ್ತಿರು, ಇಪ್ಪತ್ತು ಇಪ್ಪತ್ತೈದು ದಿವ್ಸಕ್ಕೆ ಸುದ್ದಿ ಮುಡ್ತಿತ್ತು, ಲಬ್ ಲಬ್ ಹೋಗೋತ ಅವಾಗ ಬರ್ತಿರೋರು. ಈಗ ಹಂಗಿಲ್ಲ, ಇನ್ನ ಐಶ್ವರ್ಯದಾಗ ಅದ ಅಂತ ಫೋನ್ ಬಂದ್ರೆ ಸಾಕ, ಫೋಟೋ ರೆಡಿ ಮಾಡ್ತಾರ, ಮಾಲಿ ಹಾಕಿ ನಮ್ಮ ಊರ ದೀಪ. ಹಾ, ಈ ಲೆವೆಲ್ ಹೊಂಟೈತಿ, ಏನು ಮಾಡಾಕ ಬರುದಿಲ್ಲ. ಸೊ ಇನ್ನ ಬಹಳಷ್ಟು ಕಾರ್ಯಕ್ರಮ ನಿಮ್ ಸಂಬಂಧ ಐತಿ. ಮತ್ ಈಗ ಎಕ್ಕ ಸಕ್ಕ ಅಂತೇಳಿ ಬಾಯಿ ರೆಡಿ ಆಗಾಕ ಹೇಳಿ ಹೋದ್ರ ಪೂನಮ್ಮ ಮಕ್ಕೊಂದ್ರಾಕೆ. ಹಾ, ಮತ್ ರೆಡಿ ಆಗಕ್ ಬರ್ತಾ ಈಗ ಎಕ್ಕ ಸಕ್ಕ ಅಂತೇಳಿ ನೋಡಿ ಬಿಡ್ರಿ. ಹೋದಿರಿ ಇಲ್ಲಿ.